ಥೂ, ಇಂಥ ಸಣ್ಣ ಜನನ ನಾನು ಎಲ್ಲೂ ನೋಡೇ ಇಲ್ಲ. ಎಂತ ಯಾರೇ ನಾಚಿಕೆ ಬೇಕು ನಾಚಿಕೆ. ಒಂದು ಮಗಿಗೆ ಒಂದಿಷ್ಟು ಅನ್ನ ಮಾಡ್ಕೊತೀನಿ ಅಂದ್ಬಿಟ್ಟು 3 ಗಂಟೆಯಿಂದ ಈಗ 6 ಗಂಟೆ ಆಯಿತು. ನನ್ನ ಮಗ ಹತ್ಕೊಂಡು ಮನಿಕತ್ತು. ಇವ್ರು ಹೆಕ್ತಿಗೆ ಬೆಂಕಿ ಹಾಕ. ಇವ್ರಿಗೆ ನಾಚಿಕೆ ಮಾನ ಮರತಿ ಬೇಡವಾ? ಮಗಿಗೆ ಒಂದಿಷ್ಟು ಅನ್ನ ಮಾಡ್ಕೊತೀನಿ ಅಂದ್ರೆ ಜಾಗ ಬಿಡಕ್ಕಿಲ್ವಲ್ಲ. ಇವು ಎಂತ ಸಣ್ಣ ಮುಂಡೆವು, ಇಲ್ಲೇ ಗೊತ್ತಾಗ್ತದೆ ಎಂತ ಕರ್ಬ್ಲು ಮುಂಡೆವು ಅಂತ. ಚುಪ್ ಮನ್ಸತ್ವ ಇಲ್ಲ. ಯಾರು ಏನಾರು ಆಗಲಿ, ಮಕ್ಕಳು ಅಂದ್ರೆ ಎಲ್ಲಾರು ಮನ್ಸು ಕರಗ್ತದೆ. ಈ ಮುಂಡೆವು ಒಂದು 5 ನಿಮಿಷ ಬಿಟ್ಟಿದ್ರೆ ಒಂಚೂರು ಅನ್ನ ಬೇಯಿಸ್ಕೊತಿಲ್ವ ನಾನು? ಇಲ್ಲ ಮಗಿಗೆ ಏನಾರು ಮಾಡ್ಕೊತಿಲ್ವ ನಾನು? ಸಜ್ಜಿಗೆ ಗಿಜ್ಜಿಗೆ ಏನಾರುವೆ? ಏನೂ ಇಲ್ಲ. ಏನು ಕಲ್ತಿದಾರ ಬುದ್ಧಿ? ಇಂಥ ದುರ್ಬುದ್ಧಿ ಕಲ್ತ್ಕೊಂಡ್ರೆ ಇನ್ನೇನಾದದು ಮನೆ? ಇಂಥ ದುರ್ಬುದ್ಧಿಯ ನನಗೆ ಎಲ್ಲೂ ಕಂಡಿಲ್ಲ ಇಂಥ ಹೆಂಗಸ್ರನ್ನ. ಅದ್ರ ಜೊತೆಗೆ ಇವಳು ಬೇರೆ, ಈ ಮುದುಕಿ ಬೇರೆ ಬಂದ್ಬಿಟ್ಟು ಏನು ನಿಂತಾಳೆ ಇಲ್ಲಿ. ನವೀನ ತಂದಾಕಂದ್ರೆ ಸುಮ್ಮ ಸುಮ್ಮನೆ ದನ ತಿನ್ನಕ್ ತಿನ್ಕೊಂಡು ಬಿಟ್ಟು ಸಿಕ್ತು ಅಂದ್ಬಿಟ್ಟು ದರ್ದ್ರ ಮುಂಡೆ. ಅದ ಮಗಿಗೆ ಒಂದಿಷ್ಟ ಅನ್ನ ಮಾಡ್ಕೊತೀನಿ ಅಂದ್ರೆ ಸಾಯ್ತಾ ಕೂತಾವಲ್ಲ ದರ್ದ್ರ ಮುಂಡೆವು. ಇವ್ರು ಹೆಕ್ತಿಗೆ ಬೆಂಕಿ ಹಾಕ. ಅಲ್ಲ, ಅದೇನೋ ಬೆಳ್ಳುಳ್ಳಿ ಬಿಡ್ಸ್ಕೊಂಡದೇನೋ ಕೆರೆ ತಕೋತಾಳೆ. ಇಷ್ಟೊತ್ತು ಬೇಕೇನೋ ಮಾಡಕ್ಕೆ ಬೆಳ್ಳುಳ್ಳಿ ಗೊಜ್ಜ. ನನಗೆ ಯಾರ ಬೇಕು ಮನ್ಸ್ರಿಗೆ? ಏನೋ ನಾಟಕ ಆಡ್ತಾ ನಿಂತಿದ್ದಾರೋ ಇಲ್ಲ ಏನೋ ಹಿಂಗೆ ಆಡ್ತಿದಾರೋ? ಮಗಿನ್ಗೆ ಒಂಚೂರು ಜಾಗ ಬಿಟ್ಟಿದ್ರೆ ಆಯ್ತಿತ್ತಿಲ್ವಾ? ಇವ್ರು ಎತ್ತಿಗೆ ಬೆಂಕಿ ಹಾಕ ಮಕ್ಳಿಗಾದ್ರೂ ಮನ್ಸು ಕರ್ಗಕ್ಕಿಲ್ವಲ್ಲ. ನನಗಂತೂ ಬಾಯಿ ಹುಚ್ಚಾಗ್ತದೆ. ನನ್ನ ಮಕ್ಳು ನನ್ನ ಮಗಿಗೆ ಅದು ಇದು ಕೊಡಕ್ಕಿಲ್ಲ ಅಂದ್ರೆ ನಾನು ಏನಕ್ಕೆ ಮಾಡೋಣ ಇವ್ರಿಗೆಲ್ಲವ? ಬೇಕಾಗಿಲ್ಲ. ನವೀನ ಬಂದ್ಮೇಲೆ ಯಾವ್ದಾರು ಒಂದು ನಿರ್ಧಾರ ಆಗಲಿ. ನನಗೆ ಹಣೆ ಬರ ಬಂದಿಲ್ಲ ಕತೆ. ಈಗ ತಾನೇ ಹೋಗಿದ್ದು ಬಂದೀವ್ರಿ. ನಾನು ಎಷ್ಟು ತಡ್ಕೊಳನೆ, ನನಗೂ ಎಷ್ಟು ತಾಳ್ಮೆ ಇದ್ದದು. ಏನ ಏನು ದೇವ್ರ ತಡ್ಕೊಂಡು ತಡ್ಕೊಂಡು ಕುತ್ಕೊಳಕ್ಕೆ ಅವ್ರು ಆಡ್ಸಿದ್ನಲ್ಲ ಅನ್ಕೊಂಡಲ್ಲ ಅದನ್ನೆಲ್ಲ. ಮನುಷ್ಯರಿಗೆ ತಾಳ್ಮೆ ಇರ್ತದೆ ಒಂದು ಲೆಕ್ಕಾಚಾರವಾಗಿ, ಇತ್ತಾದಕ್ಕೂ ಇತಿಮಿತಿ ಇರ್ತದೆ. ಈ ಸುಮ್ಮನೆ ತಾಳ್ಮೆ ಮಾಡ್ಕೊಳಕ್ ಹೋದ್ರೆ ನರ್ಕೊಂಡು ಹೋಗ್ಬೇಕಾಗ್ತದೆ ಹಂಗೆಯ. ಇದ್ರದ್ದು ನಾನು ಆಡ್ಕೊಳ್ದಿರ ಹೆಂಗೆ ಮಾಡ್ತಾರೆ ನನ್ನ ಮಗಿಗೆ? ಹೊಟ್ಟೆ ಉರಿತಾ ಕೂತದೆ. ಮಗ ಹತ್ಕ ಮನಿಕತ್ತು. ನಮ್ಮ ಅತ್ತೆ ಚಿಕ್ಕತ್ತೆ ಬೇರೆ ನೋಡ್ರೆ ಅಂಗಡಿಗಾರ ಕಳ್ಸೋದಂದ್ರೆ ಅವ್ರು ಬೇರೆ ಮನ್ಗವ್ರೆ. ಅವರಂತೂ ಏನಾಯ್ತು ಮನೇಲಿ ಏನು ಎತ್ತ ಅಂತ ಕೇಳಕ್ಕಿಲ್ಲ. ಹೋಯ್ತಾರೆ, ರೂಮ್ಗೆ ಸೇರ್ಕತ್ತಾರೆ, ಮನಿಕತ್ತಾರೆ, ಮಾವ ತಂದಾಕ್ತಾರೆ. ಈತ ಮಾವನು ಬಂದಿಲ್ವಲ್ಲ ಇಷ್ಟೊತ್ತಿಗೆ. ಅಂಗಡಿಗಾರು ಕಳ್ಸೀನಿ. ನಮ್ಮ ಮಾವ ಬರೋದು 8 ಗಂಟೆ ಆದತೇನೋ, ನವೀನೇ 10-11 ಗಂಟೆ ಆದತೇನೋ. ಅಲ್ಲಿ ಗಂಟೆ ಮಗಿಗೆ ಏನು ತಿನ್ಸಾನೆ ನಾನು? ಹೊಟ್ಟೆ ಉರ್ದು ಹೋಯ್ತಾ ಕೂತದಲ್ಲ, ನನಗೆ ಜೀವ ಹೋಯ್ತಾ ಕೂತದೆ ಇಲ್ಲಿ. ಏನೋ ಹಳ್ಳಿಯಾ ಹೋಗ್ಲಿ ಸೌದೆ ತಂದ್ಬಿಟ್ಟು ಅಲ್ಲೆಲ್ಲರೂ ಬೇಯಿಸ್ಕೊ ತಿನ್ನೋದ ಅನ್ಸೋಕೆ ಇದು ಅದು ಇಲ್ಲ. ನಾನು ಏನು ಮಾಡೋಣಪ್ಪ ಈಗ? ಅಂಗಡಿ ಬೇರೆ ಎಷ್ಟು ದೂರ ಅದೇ, ಹತ್ರದಲ್ಲಿ ಬೇರೆ ಏನೂ ಇಲ್ಲ. ಮನೆ ಬೇರೆ ಮೂಲೆಯಲ್ಲಿ ಬಂದು ಮಾಡಿಬಿಟ್ಟು ಹತ್ರದಲ್ಲಿ ಏನು ಸಿಗೋಕ್ಕಿಲ್ಲ, ಅಷ್ಟು ದೂರ ನಡ್ಕೊ ಹೋಗ್ಬೇಕು. ಮಗಿನ ಎಲ್ಲಿ ಬಿಟ್ಟು ಹೋಗೋಣ? ಇವ್ನು ಬೇರೆ ಮನ್ಗವನೇ. ನಾನು ಅಂಗಡಿಗೆ ಹೋಗೋದಂದ್ರೂ 1 ಕಿಲೋಮೀಟ್ರ್ ಮೇಲದೆ. ನಾನು ಇನ್ನೊಂದ್ಗಳು ಬಿಟ್ಟಾರೇನೋ ಇನ್ನೊಂದ್ಗಳು ಬಿಟ್ಟಾರೇನೋ ಅಂದರೆ 3 ಗಂಟೆಯಿಂದ ಬಿಡ್ದಾನೆ ನಾಟಕ ಆಡ್ದ ಕೂತಾರ ಇಬ್ರು, ಅಕ್ಕ ತಂಗಿರು ಇಬ್ರುವೆ. ಆದ್ರೂ ಗಿತ್ತಿರು ದರ್ದ್ರು ನನ್ನ ಬಾಯಲ್ಲಿ ಸರಿಯಾದ ಮಾತುಗಳೆಲ್ಲ ಬರ್ತವೆ. ಸುಮ್ಮನೆ ಅವ್ರು ಒಂದು ಮಾತು ಅಂದ್ಬಿಟ್ಟು ಸುಮ್ಮನೆ ಇಲ್ದಿರ ಪಾಪನೆಲ್ಲ ಕಟ್ಕೊಬೇಡ್ದಂಕ ಸುಮ್ಮನಿದ್ರೆ ನನ್ನ ಮಗಿಗೆ ಒಂದಿಷ್ಟು ಅನ್ನ ಬೇಯಿಸ್ಕೊಳ್ಳಿವ್ನಿ. ಅದನ್ನೂ ಬಿಡ್ತಾ ಇಲ್ವಲ್ಲ ಅನ್ನ ತಿನ್ನಕ್ಕುವೆ. ಎಂಥ ಹೊಟ್ಟೆ ಕಿಚ್ಚು, ಎಷ್ಟು ವರ್ಮ ಮಡಗಿದಾರು ಮನ್ಸಲ್ಲಿ ಇವರು. ನಾನು ಮಾಡೋಕ್ಕಿಲ್ಲ, ಇವ್ರಿಗೆ ಬೇಕಾಗಿಲ್ಲ. ನನ್ನ ಮಗಿಗಿಲ್ದಿರೋದು ನಾನೇ ತಿಕ್ ಮಾಡನೆ. ನಾನು ಅಡುಗೆ ಮಾಡ್ತಿದ್ದೆ 3 ಹೊತ್ತು, ನಾನು ಮಾಡೋಕ್ಕಿಲ್ಲ. ನನಗೂ ನನ್ನ ಮಗಿಗೂ ಬೇಯಿಸ್ಕೊತೀನಿ. ನವೀನ ಏನಾರು ಅನ್ಕೊಳ್ಳಿ, ನನಗೆ ಬೇಕಾಗಿಲ್ಲ. ನಾನು ನವೀನ ಬೇಜಾರು ಮಾಡ್ಕೊತಾರೆ, ನವೀನ ಬೇಜಾರು ಮಾಡ್ಕೊತಾರೆ ಅಂತ ಇಷ್ಟು ದಿವಸ ಕಂಡ ತಡ್ಕೊ ಬಂದರೆ ಇಲ್ಲಿ ನಾನು ನನ್ನ ಮಗಿನೂ ಜೀವ ಬಿಡೋದ? ನವೀನ ಇದ್ದಾಗ ಒಂಥರ ನಾಟಕ ಆಡ್ತಾಳೆ, ಇಲ್ದಿದಾಗ ಒಂಥರ ನಾಟಕ ಆಡ್ತಾಳೆ. ಮುಂಡೆ ದರ್ದ್ರ ಮುಂಡೆ ಥೂ, ದುಡಿಯಕ್ತಿದ್ ಬೆಂಕಿ ಹಾಕ. ಎಷ್ಟು ಬರ್ಬಾರ್ದು ಮಾತೆಲ್ಲ ಬರ್ಸ್ತಾ ಕೂತಾಳೆ ಇವತ್ತು ನನಗೆ, ಬರ್ಬಾರ್ದು ಮಾತನ್ನೆಲ್ಲನೂ. ಹಿಂಗೆ ಆಡ್ತಾರ ನೀರು. ಎಷ್ಟು ಸರಿಯಾದ ಕೆಲಸ ಮಾಡ್ತೀನಿ ನಾನು ಹೋಗಿ. ಹೊಸಿ ಊಟಕ್ಕೆ ಹಾಕೊಡಕ್ಕಾಗ್ಲಿಲ್ಲ ಅಂದ್ರೆ ಮಗಿಗೆ ಏನು ಕತೆ?
ಅವಾಗ ಏನೋ ಈ ಹೊಟ್ಟೆ ಎಲ್ಲ ಚುರುಕಂತ ಕೂತದೆ ನನಗೆ. ಅಲ್ಲ, ಎಂತ ಕಟುಕರಾದ್ರು ಹಿಂಗೆ ಮಾಡಾರ? ನಾನು ನಮ್ಮ ತಾರತ್ಕೆ ರತ್ನತ್ಕೆ ನಮ್ಮ ಅವ್ವನಿಗೆ ನಮ್ಮ ಅಮ್ಮವ್ರಿಗೆಲ್ಲ ಎಷ್ಟು ಮೋಸ ಮಾಡವ್ರೆ. ನನಗೆ ಬಾಣ್ತನ ಮಾಡ್ಬೇಕಾಯ್ತದೆ ಅಂತ ಪಾಲ್ ತಗೊಂಡೆ ಹೋದ್ರು. ಅಂಥದ್ರಲ್ಲಿ ಬಸ್ರಿ ಅನ್ನೋ ವಿಚಾರ ಕೇಳ್ಬಿಟ್ಟು ನಮ್ಮವ್ವ ನಮ್ಮ ಅಮ್ಮವರೆಲ್ಲವ ಎಲ್ಲನೂ ಮರ್ತ್ಕೊಂಡು ಹೆಂಗೆ ನೋಡ್ಕೊಂಡರು. ನಮ್ಮ ಅಣ್ಣ ನಮ್ಮ ಅತ್ತಿಗೆನ ಚೆನ್ನಾಗಿ ನೋಡ್ಕೊಳ್ದಿದ್ದಾಗ ಉಗ್ದಿ ಪಗ್ದಿ ಹೆಂಗೆ ಬುದ್ಧಿವಾದ ಹೇಳೋರು. ಇವ್ರು ನೋಡು, ಮಗಿಗೊಂಚೂರು ಇಟ್ಕೊಡಕ್ಕಿಲ್ವಲ್ಲ ಇವ್ರು. ಎತ್ತಿದ ಬೆಂಕಿ ಯಾಕೆ ಅಂತ ತುಂಬಿಟ್ಟಾರು. ಅಕ್ಕಪಕ್ಕದಲ್ಲಿ ಯಾರು ಗೊತ್ತಿದ್ರೆ ಒಂದಿಷ್ಟು ಇಸ್ಕೊಳ್ಳಿವ್ನಿ ಅಂತ ಗೊತ್ತಿಲ್ಲ. ನಾವೇನು ಫೋನ್ ಮಾಡಿದ್ರೆ ಅವ್ನು ಬೇರೆ ಗಾಡಿ ಓಡಿಸ್ತಾ ಇರ್ತಾನೆ, ಅವ್ನು ಬೇರೆ ಬೇಜಾರು ಮಾಡ್ಕೊತಾನೆ. ಬಂದ್ಮೇಲೆ ಹೇಳ್ತೀನಿ ಅವ್ನಿಗೆ, ಬಿಡೋಕಿಲ್ಲ. ಇವತ್ತು ಏನಾದರೂ ಆಗಲಿ ನಾನು ಹೇಳ್ತೀನಿ. ಇಂಥವ್ರನ್ನೆಲ್ಲ ಕಟ್ಕೊಂಡು ನಾವು ಸುಮ್ಮನೆ ಹಾವ್ಗೆ ಹಾಲು ಎರ್ದಂಗೆ ವಿಸ್ತಾವ್ಗೆ. ಇವರೆಲ್ಲ ನೆನ್ಸ್ಕೊಳಕೋನ ಏನೂ ಇಲ್ಲ ಕತೆ. ಸುಮ್ಮನೆ ನಾವು ಅವ್ರಿಗೆ ಎಷ್ಟು ಮಾಡ್ತಿರ್ತೀವಿ ಅಷ್ಟು ಪಾಪ ನಮಗೆ ಸುತ್ಕತ್ತದೆ. ಇವ್ರನ್ನೆಲ್ಲ ಪಾಪ ಪಾಪ ಅನ್ಕ ಮಾಡ್ತಿದ ಅವರೆಲ್ಲ ಪಾಪಗಳು. ನಾವು ಇಂಥ ಪಾಪಿಗೆಲ್ಲ ಮಾಡಿಬಿಟ್ರೆ ಇರೋ ದರಿದ್ರ ಪರಿದ್ರ ಎಲ್ಲ ಸುತ್ಕೊಂಡು ಮನಿಕತ್ತೀವಿ ಅಷ್ಟೇ. ಬೇಕಾಗಿಲ್ಲ ಕತೆ. ಇವ್ರ ಜೊತೆಗೆ ಇವ್ರಿಗೆಲ್ಲ ಮಾಡ್ತಾ ಕೂತ್ಕೊಂಡು ಇವ್ರಿಗೆಲ್ಲ ಮುಟ್ತಾ ಕೂತ್ಕೊಂಡು ಐಕಿಲ್ಲ. ಅದೆಲ್ಲ ಮಾಡೋಕ್ಕೆ ಹೋಯ್ಕಿಲ್ಲ ಕತೆ. ಮೇಲಿಂದ ಇಂಥವನ್ನೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಅವ್ರಿಗೆಲ್ಲವ ಏನು ಉದ್ಧಾರ ಆದಿವ? ಇಂಥವ್ರಿಗೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ಹಾಳಾಗೋಗ್ಬಿಡ್ತೀವಿ ಅವೆಲ್ಲ ಒಟ್ಟಿಗೆ ಎಕ್ಕುಟ್ಟೋಯ್ತೀವಿ ನಾವು. ಅಲ್ಲ, ನಾನು ಇವತ್ತೇ ನಾನು ಏನು ತರಿಸ್ಕೊಳ್ಳಿಲ್ವಲ್ಲಪ್ಪ. ನವೀನ ಏನಾದ್ರು ತಂದಾಗ ಅಡುಗೆ ಮನೆಗೆ ಮಡಗ್ಬಿಟ್ರೆ ಮಗಿಗಂತ ಒಂಚೂರು ಮಡ್ಗಾಕಿಲ್ಲ. ದನ ತಿನ್ನಕ್ಕಿಲ್ವಾ? ಹಂಗೆ ಹೋದಾಗ ಬಂದಾಗಲೆಲ್ಲ ಕುರಿ ತಿನ್ನಕ್ಕಿಲ್ವ? ಹಂಗೆ ತಿನ್ಕ ತಿನ್ಕೊಂಡು ಎಲ್ಲನೂ ಖಾಲಿ ಮಾಡ್ತಾರೆ. ಇನ್ನೊಂದ್ಸಲ ನಾನು ರೂಮಿಗೆ ತಂದು ಮಡಿಕತ್ತೀನಿ. ನವೀನ ಏನಾದ್ರು ತಿಂಡಿ ತರಲಿ ಮಗಿಗೆ. ನಾನು ಅವ್ರು ತಿಂದ್ರೇನು ಯಾರು ತಿಂದ್ರೇನು, ನಾನು ಏನು ಜಾಸ್ತಿ ತಿನ್ನಕ್ಕಿಲ್ಲ. ನಮ್ಮ ಮಗ ಒಂಚೂರು ತಿಂತಾನೆ ಅಂದ್ಬಿಟ್ಟು ನಾನು ನವೀನ ಏನಾದ್ರು ತಿಂಡಿ ತಂದ್ರೆ ಹಣ್ಣು ಗಿಣ್ಣು ಏನಾದ್ರು ತಂದೆ ತಗೋಗಿ ಅಡುಗೆ ಮನೇಲಿ ಮಡ್ಗೋದು. ಸುಮ್ಮನೆ ಕೋಣೆಲಿ ಮಡಿಕಬೇಡ್ದು. ಮನೇಲಿ ಜನ ಎಲ್ಲ ವೀಣಾ ಅಜ್ಜಿ ಎಲ್ಲ ಅವ್ರ ಅತ್ತೆ ಮಾವದಿರೆಲ್ಲ ಅವರೇ ತಿನ್ಲಿ ಅಂತ ಅವ್ರು ಅದನ್ನ ಅರ್ಥ ಮಾಡ್ಕೊಳ್ದಾನೆ ತಿಂಡಿ ಇದ್ದಾಗ ಎಲ್ಲನೂ ತಿನ್ಕೊಳ್ಳೋದು, ಮಗಿಗೂ ಬಿಡ್ದಾನೆ. ಒಂದು ಪೀಸ್ ಬೆಡ್ನು ಬಿಟ್ಟಿದಾರ, ಏನು ಬಿಟ್ಟಿಲ್ಲ. ಎಲ್ಲನೂ ಏನು ಖಾಲಿ ಮಾಡವ್ರೆ. ಮನೆನೆಲ್ಲನೂ ಗುಡಿಸಿ ಗುಂಡಾಂತರ ಮಾಡ್ತಾ ಕೂತವ್ರೆ. ನವೀನಲ್ಲಿ ಗೇದಿ ಗೇದಿ ಸಾಯೋದು. ಅವ್ನ ಮಗನ್ಗೆ ಒಂದು ಪಾಟಿ ಅನ್ನ ಮಾಡ್ಕೊಳಕ್ಕೂ ಜಾಗ ಇಲ್ಲ ಅಂದರೆ ಹಾಯ್ಕಿಲ್ಲ. ಬೇಕಾರೆ ನವೀನ ಹಾಯ್ಕಿಲ್ಲ ಅಂದ್ರೆ ನವೀನ ಬಿಟ್ಟು ಬಿಟ್ಟು ಹೋದ್ರು ಸಿಕ್ಕಿಲ್ಲ. ನಾನು ಇಲ್ಲಿ ಬದುಕಕ್ಕಿಲ್ಲ, ನನ್ಗೆ ಹಾಯ್ಕಿಲ್ಲ. ಇಲ್ಲ ಯಾವ್ದಾರು ಒಂದು ನ್ಯಾಯ ತೀರ್ಮಾನ ಮಾಡಲಿ, ಯಾವ್ದಾರು ಒಂದು ನ್ಯಾಯ ತೀರ್ಮಾನ ಮಾಡಲಿ ನವೀನ ಬಂದ್ಬಿಟ್ಟು. ಬೇಕಾಗಿಲ್ಲ ಕತೆ. ನನ್ನ ಮಗಿಗಿಲ್ದಿರೋದು ನನಗಿಲ್ದಿರೋದು ಈ ಮನೆ ಕಟ್ಕೊಂಡು ನನಗೇನು ಏನಾರು ಮಾಡ್ಕೊಳ್ಳಿ, ಬಾಣ್ತನಾರು ಮಾಡ್ಕೊಳ್ಳಿ, ಬಸ್ರು ಥರನಾರು ಮಾಡ್ಕೊಳ್ಳಿ. ನಮ್ಮವ್ವ ಬಡ್ಕೊಂಡ್ಲು, ನಮ್ಮ ಅಮ್ಮನೂ ಬಡ್ಕತ್ತು. ಇರೋ ಪರತಿ ಇನ್ನೂ ಸ್ವಲ್ಪ ದಿವಸ ಹೋಗುವೆ ಅಂತ ನಾನೇ ಕೇಳಿಲ್ಲ. ಹಾಳಾದವಳು ಅಚ್ಚುಕಟ್ಟಾಗಿ ಅಡುಗೆ ಮಾಡ್ಕೊಡೋರು, ನನ್ನ ಮಗಿನ ರಾಜನಾಗ ನೋಡ್ಕೊಳ್ಳೋರು. ಅದು ಕೇಳೋಕ್ಕಿಂತ ಮುಂಚೆನೇ ಎಲ್ಲ ತಿನ್ಸ್ಕೊಂಡು ಉಣ್ಸ್ಕೊಂಡು ಇಲ್ಲಿ ಅದು ಬಾಯಿ ಬಿಟ್ಟು ಕೇಳಿದ್ರು ಒಂದು ಇಪ್ಪಾಟಿಟ್ಟು ಅವ್ರಿಗೇನು ಮನ್ಸತ್ವ ಬೇಡವಾ? ಇದು ಹೊಟ್ಟೆಸಿ ಹೊಟ್ಟೆಸಿ ಅಂತ ಅಳ್ಸಾಕೋತದೆ. ಹೋಗ್ಲಿ, ಒಂಚೂರು ಬಿಸಿನೀರ್ನಾರು ಕಾಯಿಸ್ಕೊತೀನಿ ಇತ್ತಾಗ ಬತ್ತೆ. ಹುಸಿ ರಾಗಿ ಹಸಿಟ್ನಾರು ಅಂಬ್ಲಿನಾರು ಮಾಡ್ಕೊಂಡು ಹುಸಿ ರಾಗಿ ಹಿಟ್ನಾರು ತಿನ್ನಿಸ್ತೀನಿ ಅಂತಂದ್ರೆ ಅದಕ್ಕೂ ಜಾಗ ಬಿಡ್ಡಿಲ್ಲ ಇವರು. ಅಲ್ಲ, ಹಾಲು ಕುಡಿಸಿದ್ರೆ 1.5 ವರ್ಷದ ಮಗಿಗೆ ಸಾಕಾಗದ? ಹಾಲ್ಗಿಲ್ಲ ಎಲ್ಲವ ಸಾಕಾಕಿಲ್ಲ ಮಗಿಗೆ. ಅವನಿಗೆ ಹತ್ತತ್ರ 2 ವರ್ಷ ಆಯ್ತು ಇವನಿಗೆ. ಕುಡಿಸಿದ್ರೆ ಹಾಲು ಸಾಕಾಕಿಲ್ಲ, ಹೊಟ್ಟೆ ತುಂಬ ಏನಾದ್ರು ತಿನ್ನಿಸ್ಬೇಕು. ಥೂ, ನಾನು ಹಾಳಾದವಳು, ನಾನು ಸರಿಲ್ಲ ಮೊದಲಾಗಿ. ಇಷ್ಟೊತ್ತಿಗೆ ಅಂಗಡಿಗಾರು ಹೋಗಿದ್ದು ಬಂದಿದ್ರೆ ಏನಾದ್ರು ತಗೊಬರೀವ್ನಿ. ಅದು ನನಗೇನು ಗೊತ್ತಿತ್ತು ಇವ್ರು ಇಷ್ಟೊತ್ತಾದ್ರೂ ಬಿಡಾಕಿಲ್ಲ ಕ್ವಾಣೆಯ ಅಂತವ.
ಇರೋದು ಅರ್ಧ ಗಂಟೆ ಮಾಡ್ಕೊಬಿಟ್ಟಾರೇನೋ ಅನ್ಕೊಂಡೆ, ಇಷ್ಟೊತ್ತಾದ್ರೂ ಮಡಗಿಲ್ಲ. ಒಂದು ಒಲೆಲಿ ಬಿಸಿನೀರು ಕುದಿತಾ ಕೂತದೆ. ಏನೋ ಅವ್ರ ಮೈ ಮೇಲೆ ಉಯ್ಕೊಳಕೇನೋ, ಮಳ್ಳ ನೀರ ಉಯ್ಕೊಂಡು ನಿಗ್ರೋಗಕ್ಕೇನೋ, ಏನಕ್ಕೆ ಮಡಗಿದಾರೋ ನನಗೆ ಗೊತ್ತಿಲ್ಲ. ಇವರು ಭಾರಿ ಹೊಟ್ಟೆ ಉರ್ಸ್ತಾ ಕೂತಾರೆ. ಹೇಳ್ತೀನಿ ನವೀನಂಗೆ, ಕಳಿಸು ನಿಮ್ಮ ದೊಡ್ಡವನ್ನ, ಏನಕ್ಕೆ ಇಸ್ಕೊಂಡಿದೀಯ ಅಂತ. ಏನು ಮಾಡೋದೇ ಬೇಕಾಗಿಲ್ಲ, ಇಲ್ಲಾಂದ್ರೆ ಹೋಗೋದು ಅಂತೀನಿ. ಖಾಲಿ ಮನೆ ಖಾಲಿ ಮಾಡ್ಕೊಂಡು ಹೋಗೋದು ಅಂತೀನಿ. ಬೇಕಾಗಿಲ್ಲ, ಯಾಕಿರೋದು ಯಾಕಿರೋದು ಅಂತ ನಾನು ಇರಕ್ಕಿಲ್ಲ ಇಲ್ಲಿ. ಇಲ್ಲ ಹೋಯ್ತೀನಿ, ಅವ್ನು ಬೇರೆ ಮನೆ ಮಾಡಗಂಟ ನಮ್ಮ ಅಪ್ಪನಟ್ಟಿಗೆ. ಬೇಡ್ತಿ ಬೇಕು ಅಂದರೆ ಇನ್ನೊಂದು ಮನೆ ಮಾಡಲಿ, ಇಲ್ಲಾಂದರೆ ಖಾಲಿ ಮಾಡ್ಕೊ ಹೋಯ್ತೀವಂತೆ ನಾವು. ಏನೋ ಇಲ್ಲಿ ಏನು ಬಾಡಿಗೆ ದುಡ್ಡು ಉಳಿಸ್ಕೊಂಡು ಇಲ್ಲಿ ಜೀವ ಬಿಡೋತ್ತಾಗದೆ. ಮೂರು ಹೊಸ ಮನೆ ಕಟ್ಟಕ್ಕೆ ಬಾಡಿಗೆ ದುಡ್ಡು ಉಳಿಸ್ಕೊಂಡು ನಾವು ಜೀವನ ಬಿಟ್ಬಿಡ್ತೀವಲ್ಲ ಅಲ್ಲಿ ಗಂಟ ಸಂಪಾದನೆ ಮಾಡಿ ಏನು ಪ್ರಯೋಜನ? ಏನು ಪ್ರಯೋಜನ ಹೇಳು ಸಂಪಾದನೆ ಮಾಡಿ?
ಮಗ ಮಗ ಪಾರ್ವತಿ.
ಮಾವ ಬನ್ನಿ.
ಓ, ನನ್ನ ಮಗ ಮನ್ಬಿಟ್ಟಿತ್ತದ.
ಮಾವ, ಇದೇನು 8 ಗಂಟೆಗೆ ಬರ್ತೀನಿ ಅಂದ್ರೆ ಇಷ್ಟು ಜಲ್ದಿ ಬಂದ್ಬಿಟ್ರಲ್ಲ?
ಅಯ್ಯೋ ಮಗ, ಹಂಗೆ ಅನ್ಕೊ ಹೋದ್ವಾ, ಗುತ್ತಿಗೆ ಒಪ್ಕೊಂಡು ಕೆಲಸ ಮುಗೀತು ಬಂದೆ ಕತೆ.
ಹ್ಞೂ ಮಾವ, ಹ್ಞೂ, ಹೊಸಿ ಅಂಗಡಿಗೆ ಹೋಗಿದ್ದು ಬಂದಿರಾ?
ಈಗ ತಾನೇ ಬಂದ್ನಲ್ಲ ಮಗ, ಅದಕ್ಕವ.
ಅದೇ ಮಗ ಏನು ತಿಂದಿಲ್ಲ, ಹೊಟ್ಟೆ ಹಸಿ ಅಂತಿದ್ದ. ಅದಕ್ಕೆ ಹುಸಿ ಬೆಡ್ಡು ಬಿಸ್ಕೆಟ್ನಾರು ತಂದಿರಾ ಅಂತ.
ಓ, ನಾನೇ ತರದ ಅನ್ಕೊಂಡಿದ್ದೆ ಬರೋವತ್ತಲ್ಲಿ. ಈಚೋರಿಂದ ಬಂದ್ಬಿಟ್ಟು ಅಂಗಡಿ ಏನೋ ಕಾಣಲಿಲ್ಲ. ಓ, ಬಿಡ್ಡು ಬಿಸ್ಕೆಟ್ ತಗೊಬತ್ತೀನಿ ತಾಳು.
ಕಾಸು ಇಸ್ಕೊಂಡೋಗಿ.
ಏ ಬೇಡಕ ತಕಬ, ಕಾಸೇನು ಮಾಡಕ್ಕೆ, ಕಾಸು ಗೀಸು ಏನು ಬೇಡಕತ್ತೆ.